ಹ್ಞೂ
ಮಿಮಿಕ್ರಿ ರಾಜು ಅವರಿಗೆ, ಅವರ ಚಾನಲ್ಗೆ ಅನಂತ ಅನಂತರ ನಮಸ್ಕಾರಗಳು.
ಹ್ಞೂ
ನಾನು ಗೊತ್ತಿಲ್ಲ ಗೊತ್ತ ಸಿದ್ದಪ್ಪಾಜಿ ಹಾಡುಗಳನ್ನು ಹೇಳ್ತೀನಿ, ಕಥೆಗಳು ಹಾಂ ಮಾಡ್ತೀನಿ.
ಹಾಂ ಹೇಳಿ ಗುಡಪ್ಪನವ್ರೆ, ಹೇಳಿ. ಒಳ್ಳೆ ಚೆನ್ನಾಗಿರ್ಬೇಕು ಸಿದ್ದಪ್ಪಾಜಿದು. ಹಾಂ ಹಾಡಿ, ಆ ಪರಮಾತ್ಮನ ಬೇಡ್ಕೊಂಡು ಒಂದು ಸಾಂಗ್ ಹಾಡಿ.
ಹ್ಞೂ ಆಯಿತು. ನನ್ನ ಹಾಂ ನನ್ನ ಬತ್ತದ ಇದ್ದರೆ ಎಲ್ಲ ನೀವೇ ಎಲ್ಲ ನಿಮಗೆ ನೋಡ್ಕೋಬೇಕು ಅಪ್ಪ.
ಎಲ್ಲನೂ ನಿಮ್ಮ ಹೊಟ್ಟೆ ಹೊಟ್ಟೆ ಒಳಗೆ ಹಾಕೊಳ್ಳಿ ಅಂತ ಹೇಳ್ತಾರೆ.
ಹಾಂ
ಹ್ಞೂ ಆಯ್ತು ಆಯ್ತು. ಸಿದ್ದಪ್ಪ
ಹೋಗಲಾರೆ ಹಲಗೂರಿಗೆ ನಾನು, ಮನ್ನಿಸೆನ್ನ ಧರ್ಮ ಗುರುವೇ ನೀನು. ಹೋಗಲಾರೆ ದಾನವು ತಿಳಿರಿಲ್ಲ, ಪಂಚಾಯವರು ಏನೇನು ಅರಿತಿಲ್ಲ. ನಾವೋರರೇ ಏನೇನು ಅರಿತಿಲ್ಲ, ಬಂಧು ಬಳಗವೋ ನಾನರಿನಿಲ್ಲ, ಏನೇನು ತಿಳಿರಿಲ್ಲ.
ಬಂಧು ಬಳಗ.
ಹೋಗಲಾರೆ ಅಲಗೂರಿಗೆ ನಾನು, ಮನ್ನಿಸೆನ್ನ ಧರ್ಮ ಗುರುವೇ ನೀವು. ಹೋಗಲಾರೆ.
ಹ್ಞೂ ಸೂಪರ್ ಸೂಪರ್ ಗುಡಪ್ಪ, ಚೆನ್ನಾಗಿ ಹೇಳಿದ್ದಾರೆ, ಭಾಳ ಸಂತೋಷ.
ನಾನು ನೋಡಪ್ಪ, ನಾವು ನಂಗೆ ಗೊತ್ತಾ ಗೊತ್ತಿಲ್ಲವೇ ನನಗೆ ಹೇಳ್ತೀನಿ.
ಹ್ಞೂ ಹ್ಞೂ
ನೀವು ದಯವಿಟ್ಟು ನೀವು ಇದೇನ ಇವಂಗೆ ಏನೂ ಗೊತ್ತಿಲ್ಲ ಮಾಡಿಲ್ಲ ಅಂತ ತಿಳ್ಕೊಬೇಡಿ ನೀವು. ನನ್ಗೆ ನಾಲ್ಗೆ ಉಳ್ಳಲ್ಲ, ನೀವು ಒಂಥರ ನನ್ನ ಇದು ಮಾಡ್ಕೋಬೇಕು. ಮಿಮಿಕ್ರಿ ರಾಜ ಅವ್ರಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ಗಾಗಿ ಲೈಕ್ ಮಾಡಿ. ಇನ್ನೂ ಒಂದೇ ಇನ್ನೂ ಹಾಡುಗಳವ ನಂಗೆ ಗೊತ್ತಾಗಲ್ಲ, ಒಂದೊಂದು ಕಡೆ ಹೇಳ್ತೀನಿ. ಅದಕ್ಕೆ ಏನು ಎಲ್ಲ ನೀವೇ ನೋಡ್ಕೋಬೇಕು.
ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ.
ಇವರ ಸ್ನೇಹಿತರೆ, ಇವ್ರಿಗೆ ಪಾಪ ನಾಲ್ಗತ್ತದ್ಲು ಆದರೂ ಕೂಡ ಒಂದು ಭಿಕ್ಷೆ ಗಿಕ್ಷೆ ಮಾಡ್ಕೊಂಡು ವಾರ ಒಪ್ಪತ್ತು ಮಾಡ್ಕೊಂಡು ವಿಭೂತಿ ಕಟ್ಟಾಕೊಂಡು ಆ ಸಿದ್ದಪ್ಪಾಜಿ ಹೆಸರು ಇಟ್ಕೊಂಡು ಒಳ್ಳೆ ಕಾಯಕ ಯೋಗಿಯಾಗಿದ್ದಾರೆ.
ಹ್ಞೂ ಹಾಂ ಹ್ಞೂ ನೋಡಿ. ಹಾಂ
ಹಾಗಾಗಿ ಇವರು ಸಿದ್ದಪ್ಪಾಜಿ ಗುಡ್ಡಪ್ಪ ಚಿಕ್ಕಲ್ಲವರು ಮತ್ತು ಕುರುಬನಕಟ್ಟ, ಬಪ್ಪನ್ಪುರ, ಕಪ್ಪಡಿ ಅಲ್ಲಿಗೆಲ್ಲ ಹೋಗಿ ಇವರು ತಾವು ಭಿಕ್ಷಾವನ್ನು ತಮ್ಮ ಜೋಳಿಗೆನ ಬ ತುಂಬಿಸ್ಕೊತಾ ಇದ್ದಾರೆ. ಹಾಗಾಗಿ ಬರೀ ಜೋಳಿಗೆ ತುಂಬಿಸೋದಲ್ಲ, ಇವರ ಜ್ಞಾನದ ಜೋಳಿಗೆನೂ ಕೂಡ ತುಂಬ್ತಾ ಇದೆ. ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ನಮಸ್ಕಾರ ಹೇಳ್ಬಿಡು.
ನಮಸ್ಕಾರ ಎಲ್ಲರಿಗೂ. ಎಲ್ಲ ಯು ಬಿ ಯೂಟ್ಯೂಬ್ಗ ಎಲ್ಲ ಕಲಾ ಕಲಾ ಸಂಘದ ಅವರಿಗೆಲ್ಲವೇ ನಮ್ಮ ನಿಮ್ಮ ನಿಮಗೆಲ್ಲವೇ ನಮ್ಗೆ ಪುರ್ಪೂರ್ವಕ ವಂದನೆಗಳು.
ಹೃತ್ಪೂರ್ವಕ ವಂದನೆಗಳು.
ವಂದನೆಗಳು ಎಲ್ಲ.
ಹ್ಞೂ, ನಮಸ್ಕಾರ.
ನಮಸ್ಕಾರ.